ಸೂರ್ಯ ಈ ಸಂಕ್ರಾಂತಿಗೆ ಹದಿನೈದನೇ ತಾರೀಕು ರಿಲೀಸು. ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಫಸ್ಟು ಫಸ್ಟ್ ಟೈಮು ಪ್ರೊಡ್ಯೂಸರ್ಸು ಬಸವರಾಜ್ ಬೆನ್ನಿ ಅವರು, ರವಿ ಬೆನ್ನಿ ಅವರು ತುಂಬ very genuine and very sincere. ನಮ್ಮ ಸಾಗರು ಕತೆ ಹೇಳಿದ ಮೇಲೆ ಆ ಕತೆಗೆ ಏನು ಬೇಕೋ ಅದನ್ನು ಖರ್ಚು ಮಾಡಿ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ದಾರೆ ಫಸ್ಟ್ ಟೈಮು. ಸೊ ಅವರಿಗೆ ಆಲ್ the best. ಹಾಗೆ ಸಾಗರ್ ತುಂಬ ಸಾಫ್ಟು, ಬಟ್ ಅಲ್ಲಿ ಸ್ಪಾಟಲ್ಲಿ ಏನು ಬೇಕೋ ಅದನ್ನು ತುಂಬ ಕ್ಲಾರಿಟಿ, ತುಂಬ ಕ್ಲಿಯರಾಗಿ ಇದೇ ಬೇಕಂದರೆ ಅದೇ ಬೇಕು. Because ಈ ಪಿಕ್ಚರಲ್ಲಿ ಆ ವಿಗ್ ಆಗಿರ್ಬೋದು, ಆ ಕರ್ಲಿ ಹೇರು, ಆ ಗ್ಲಾಸಸ್ಸು, ಆ ಡ್ರೆಸ್ಸು ಎಲ್ಲ ಆಲ್ರೆಡಿ ಇವರು ಪ್ಲ್ಯಾನ್ ಮಾಡಿಕೊಂಡು ವಿತ್ ಫೋಟೋಸ್ ಬಂದು ನನಗೆ ತೋರಿಸಿ ಇದೇ ಸಾರ್ ಬೇಕು ಅಂತ. ತುಂಬ ಹಠವಾದಿ ಅನ್ನೋದು ನಾನಲ್ಲ, ಇವರು. ಸೊ ಬಟ್ ಚೆನ್ನಾಗಿ ಬಂದಿದೆ. ಪ್ಲಸ್ ನಮ್ಮ ಶ್ರುತಿ ಅವರು ನನಗೆ ತುಂಬ ಫೇವರೆಟ್ ಆ್ಯಕ್ಟ್ರೆಸ್ ಅವರು. ಅವರ ಜೊತೆ ಕಾಲೇಜು ಕುಮಾರ್ ಆದಮೇಲೆ ಇದೇ ಪಿಕ್ಚರು ತುಂಬ ಒಳ್ಳೆ ಕ್ಯಾರೆಕ್ಟ್ರು, ಇಬ್ಬರಿಗೂ ಒಳ್ಳೆ ಎಮೋಷನ್ ಸೀನ್ಸ್ ಕ್ಲೈಮ್ಯಾಕ್ಸಲ್ಲಿ ಇತ್ತು. ಸೊ ಫ್ಯಾಂಟಾಸ್ಟಿಕ್ ಶ್ರುತಿ ಅವರ ಜೊತೆ ಆ್ಯಕ್ಟ್ ಮಾಡೋದು. ಹಾಗೆ Pramod Shetty ಅವರು, ನಾನು ಇಬ್ಬರು ಸೇರಿ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಬಟ್ ಇಬ್ಬರಿಗೂ ಕಾಂಬಿನೇಷನ್ ಸೀನ್ಸ್ ಇಲ್ಲ. ಬಟ್ ಫಸ್ಟ್ ಟೈಮ್ ಇಬ್ಬರು ಒಂದೇ ಪಿಕ್ಚರಲ್ಲಿ ಇದ್ದೀವಿ. ಸರಿ, ಚಂದ್ರು ಅವರು ನನಗೆ ತುಂಬ old friend, we are all old friends and ತುಂಬ ಚ entertaining character and every one, ಎಲ್ಲ ಆರ್ಟಿಸ್ಟು ಎಲ್ಲ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ಕು, ಈ ಸಾಂಗು ಇವತ್ತು ನೀವೆಲ್ಲ ನೋಡಿದ್ದೀರಾ First Song, ಬಟ್ ಎಲ್ಲ ಸಾಂಗ್ಸು ನಾನು ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಒನ್ ಬೈ ಒನ್ ಬಿಡ್ತೀರಾ? Very good. So songs ಚೆನ್ನಾಗಿ ಬಂದಿದೆ. ಆ್ಯಂಡ್ ನಮ್ಮ ಡಿ ಒ ಪಿ ಮನುರಾಜ್ ಅಲ್ವಾ, ಚೆನ್ನಾಗಿ ಮಾಡಿದ್ದಾರೆ. ಟೋಟಲ್ it's neat. ಇವರು ಏನು ಅನ್ಕೊಂಡಿದ್ದಾರೋ ಅದನ್ನು ನೀಟಾಗಿ on screen, because dubbing dubbing ಟೈಮಲ್ಲೇ ನೋಡಿದ್ದು ನಾನು, ತುಂಬ ಚೆನ್ನಾಗಿದೆ. ಇವರು ಅನ್ಕೊಂಡಿರೋದು ಆ್ಯಸ್ it is ಅದನ್ನು ಸ್ಕ್ರೀನ್ ಮೇಲೆ ಕ್ಲಿಯರ್ ಆಗಿ ತೆಗೆದು ಇವತ್ತು ಒಂದು ಆಲ್ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದ್ದಾರೆ. ನಾಳೆ ರಿಲೀಸ್ ಆಗಿ ಇದು ದೊಡ್ಡ ಸಕ್ಸಸ್ ಆದರೆ ಡೆಫಿನೆಟ್ ಆಗಿ ಇಡೀ ತಂಡಕ್ಕೆ ಒಂದು ದೊಡ್ಡ ಇದಾಗುತ್ತೆ, ನ್ಯೂ ಇಯರ್ ಒಂದು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ. So I wish the entire team all the best. And ನಮ್ಮ ಹೀರೋ ಪ್ರಶಾಂತ್ ಬಗ್ಗೆ ತುಂಬ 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 sincere and hard working boy, ಅದು ತುಂಬ ಮುಖ್ಯ. ಆ್ಯಂಡ್ ಫೈಟ್ಸ್ ಆಗಿರಲಿ, ತುಂಬ ರಿಸ್ಕಿ ಶಾಟ್ಸು, ಅದು ಟ್ರೈಲರಲ್ಲಿ ನೋಡಿರ್ತೀರ, ನಾನು ಕಿಕ್ ಮಾಡ್ತೀನಿ, ಅದು ಒಂದು ಹತ್ತು ಹನ್ನೆರಡು ಸಲ ಮಾಡಿರ್ತೀರ ಅಂತ. ಆ- ಆ ಥರ ಶಾಟ್ಸ್ ಎಲ್ಲ ಮ್ಯಾಕ್ಸಿಮಮ್ ಒನ್ಸ್ ಟ್ವೈಸ್ ಮಾಡಬೇಕು, because back falling ಎಷ್ಟು ಸಲ ಆದ್ರೂ ಅವತ್ತು ಸಾರಿ ಮಾಸ್ಟರ್ ಇಲ್ಲೇ ಇದ್ದಾರೆ. ಸೊ ತುಂಬ ಕಷ್ಟಪಟ್ಟು ಆ ಫೈರ್ ಶಾಟ್ಸು, ಆ ಬ್ಲಾಸ್ಟು ಇದೆಲ್ಲ ಹೆದರ್ತೀವಿ ಮಾಡೋಕ್ಕೆ, ಬಟ್ ತುಂಬ ಕಾನ್ಫಿಡೆಂಟ್ ಆಗಿ ತುಂಬ ಚೆನ್ನಾಗಿ ಫೈಟ್ಸು, ಸಾಂಗ್ಸು. ಆ್ಯಂಡ್ ಮೇನ್ ಈ ಪಿಕ್ಚರ್ ಏನಂದ್ರೆ ಒಂದು ಎಮೋಷನಲ್ ಲವ್ ಸ್ಟೋರಿ. ಸೊ ಬರೀ ಏನೋ ಒಂದು ಕಾಫಿ ಡೇ ಅಲ್ಲಿ "I love you, you love me" ಅಂತ ಆ ಥರ ಏನೋ ನಾರ್ಮಲ್ ಸೀನ್ಸ್ ಏನು, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಹೆವಿ ಸೀನ್ಸ್ ವಿತ್ ಮದರ್ ಆಗಿರ್ಬೋದು, ನನ್ನ ಜೊತೆ ಆಗಿರ್ಬೋದು, emotional scenes, heavy dialogues. And ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ರೌಂಡ್ ಟ್ರಾಲಿ ಶಾಟು. ನಾನು ಅವತ್ತು ಶೂಟಿಂಗ್ ಹೋದೆ. ಅವತ್ತು ಮಧ್ಯಾಹ್ನ ನಾನು ಹೈ- ಮೈಸೂರಿಗೆ ಏನೋ ಹೋಗಬೇಕು. ಒಂದು ಕಡೆ ಮಳೆ, ಮಾಸ್ಟರ್ ಇದ್ದಾರೆ ಒಂದು ಕಡೆ ಸೈಡು, ಟ್ರಾಲಿ ಶಾಟು. ನಾನು ಸೀನ್ ಪೇಪರ್ ಕೊಡಿ ಅಂದೆ. ಸರಿ, ನಾರ್ಮಲ್ ಆಗಿ ನನಗಿರುತ್ತೆ ನಾಲ್ಕು ಪೇಜ್, ಐದು ಪೇಜ್ ಡೈಲಾಗ್. ಎಸ್ ರೆಡಿ ಅಂತ ನಮ್ಗೆ ಫೀಲಿಂಗ್ ಬೇರೆ. ಓಕೆ, ಸೊ ಈ ಥರ ಬಂದು ನೋಡಿದ್ರೆ ನಂದು ಏನೂ ಇಲ್ಲ, ಬರೀ ಫೋರ್ ಅಂಡ್ ಹಾಫ್ ಪೇಜಸ್ ಈ ಹುಡುಗಂದೆ ಡೈಲಾಗು. ನಂದೆ, "ವೆರಿ ಗುಡ್, ರೆಡಿ ಅವನು?" ಅಂದೆ. "ಹಾಂ, ರೆಡಿ ಸರ್, ರೆಡಿ ಸರ್" ಅಂದರು. ಸರಿ ಅನ್ಕೊಂಡೆ, ಸರಿ ನೀವು ಹೋಗಿ ರೆಡಿ ಮಾಡಿ, ಒಂದೆರಡು ಸಲ ರ- ಮ- ನೋಡ್ಕೊಳ್ಳಿ ನೀವು, ದೊಡ್ಡ ಆರ್ಟಿಸ್ಟ್ ಇಲ್ಲ ನಾವು, ಸೊ ಲೇಟಾಗಿ ಬರ್ತೀವಿ, ಎಲ್ಲ ರೆಡಿ ಆದ್ಮೇಲೆ ಬರ್ತೀವಿ ಅಂದೆ. ನೋಡಿದ್ರೆ "ಇಲ್ಲ ಸರ್, ರೆಡಿ ಸರ್" ಅಂದ್ರು. ಬಂದು ನೋಡಿದ್ರೆ ಸರಿ, ಪ್ರಾಂಪ್ಟಿಂಗ್ ಇಟ್ಕೊಂಡಿರ್ತಾನೆ ಯಾರಾದ್ರೂ ಪಕ್ಕದಲ್ಲಿ ಒಂದು ಪ್ರಾಂಪ್ಟ್ ಇರ್ಬೇಕಂದ್ರೆ. ನೋ ಪ್ರಾಂಪ್ಟಿಂಗ್ ಸರ್, ಒಂದು ಲೈನ್ ಒಂದು ಅಕ್ಷರ ಮಿಸ್ ಮಾಡಿಲ್ಲ, ಪರ್ಫೆಕ್ಟ್ ಆಗಿ. ಟೇಕ್ ಒನ್ನೇ ಓಕೆ ಆಯಿತು.
ಒನ್ ಅಷ್ಟೇ ಹೋಯ್ತು, ಒಂದೇ.
ಬಟ್ ನೀವು ಸ್ವಲ್ಪ ಸ್ಯಾಡಿಸ್ಟ್, ಟೇಕ್ ಟೂ ತಗೊಂಡ್ರೆ ಇಲ್ಲ ಮಧ್ಯದಲ್ಲಿ ಕಟ್ಟು ಆ ಕಟ್ಟು ಅಂತ. ಸೊ ಬ್ಯೂಟಿಫುಲ್ ಆಗಿ, ಅಂದ್ರೆ ಅಷ್ಟು ಆ ಡೈಲಾಗ್ನ ಮೆಮರೈಸ್ ಮಾಡೋದು ತುಂಬಾ ಕಷ್ಟ. ಪ್ಲಸ್ ಒಂದು ಸೀನಿಯರ್ ಆರ್ಟಿಸ್ಟು ಎಲ್ಲರ ಜೊತೆ ಆಕ್ಟ್ ಮಾಡುವಾಗ ಸ್ವಲ್ಪ ಒಂದು ಏನೋ ಒಂದು ಕಾನ್ಶಿಯಸ್ ಆಗ್ಬಿಡ್ತೀವಿ. But very confident, and I wish you all the best ಅಮ್ಮ, all the best, keep it up. ಈ ಪಿಕ್ಚರ್ ಒಳ್ಳೆ ಹಿಟ್ ಆಗಿ ನಿನಗೆ ಒಳ್ಳೆ ಒಂದು ಕೆರಿಯರ್, ಹ್ಞೂ ಆಲ್ the best. ಹಂಗೆ ಹರ್ಷಿತಾ ವೆರಿ ಗುಡ್ ಆಕ್ಟ್ರೆಸ್, ತುಂಬ ಚೆನ್ನಾಗಿ ಮಾಡಿದಾಳೆ and very hard working and sincere, because plus ಅವರದು ಬರೀ I love you character ಅಲ್ಲ, ತುಂಬ ಎಮೋಷನ್. ಸೆಕೆಂಡ್ ಹಾಫಲ್ಲಿ ಎಮೋಷನ್ ಟ್ರಾವೆಲ್ ಮಾಡಿದೆ ಈ ಸ್ಕ್ರಿಪ್ಟಲ್ಲಿ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾಳೆ, and wish her also all the best ಅಮ್ಮ, and the entire team. So thank you. January fifteen Sankranti, ಎಲ್ಲರೂ ಬನ್ನಿ, ಪಿಕ್ಚರ್ ನೋಡಿ. Thank you.
Sir, ನೀವು ಈ ಪಾತ್ರ ಒಪ್ಪಿಕೊಳ್ಳಕ್ಕೆ ಚಂದ್ರು ಕೆಮಿಸ್ಟ್ರಿ ಚಂದ್ರು ಹೇಳಿದ ಕಾರಣನ ಅಥವಾ
ಇಲ್ಲ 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 ಸರ್, ಹಂಗಲ್ಲ, ಇಲ್ಲ ಸರ್. ಸರ್, ದುಡ್ಡು ಹೆಂಗೂ ಎಲ್ಲ ಪಿಕ್ಚರಲ್ಲೂ ಚಂದ್ರು ಇದ್ರೇನೆ ಈ ತರ ಫಿಟ್ಟಿಂಗ್ ಇರ್ತಾನೆ, ಗೊತ್ತು ನನಗೆ. ಹಂಗಲ್ಲ ಸರ್, ಇಲ್ಲ, ಅದು ದುಡ್ಡು ಅನ್ನೋದು ಆಟೋಮೆಟಿಕ್ಲಿ ಅದೇ ಬೈ ಡಿಫಾಲ್ಟ್ ಬರುತ್ತೆ ಅದು.
ಸಾಮಾನ್ಯವಾಗಿ ಒಪ್ಕೊಳ್ಳಲ್ಲ ನೀವು ಪಾತ್ರಗಳು.
ಹೌದು ಸರ್, ಇವರದು ತುಂಬಾ ಸ- ಇವರ ಅಪ್ರೋಚ್ ಪ್ಲಸ್ ಒಂದು ಒನ್ ಲೈನ್ ಅಲ್ಲಿ ಒಂದು ಟೂ ಮಿನಿಟ್ಸ್ ಅಲ್ಲಿ ಕತೆ ಹೇಳು ಅಂದೆ ನಾನು.
ಒಪ್ಕೊಳ್ಳೋಕೆ ಏನು ಸ್ಪೆಷಲ್?
ಸೊ ನನಗೆ ಅದು ಯಾ- ಯಾವಾಗಲೂ ಅದು ನಂದು ಒಂದು ಇದು ರೂಲ್ ಅಂಡ್ ರೆಗ್ಯುಲೇಷನ್ ತರ ಅದು. ಕತೆ ಹೇಳುವಾಗ ಒನ್ ಲೈನ್ ಅಲ್ಲಿ ಹೇಳಿ ನೋಡೋಣ ಅಂತೀನಿ. ಸೊ ಒನ್ ಲೈನ್ ಅಲ್ಲಿ ಹೇಳಿದ್ರೆ ಅರ್ಥ ಆಗ್ಬೇಕು ನಮಗೆ. ಸೊ ಅವರು ಒಂದು ಒಂದು ಫೀಲ್ ಅಲ್ಲಿ ಒಂದು ಟೂ ಮಿನಿಟ್ಸ್ ಅಲ್ಲಿ ಒಂದು ಬ್ರೀಫ್ ಕೊಟ್ರು. ಸರಿ, ಕ್ಲಾರಿಟಿ ಇದೆ ಹುಡುಗನಿಗೆ, ಸರಿ ಬಾಪ ಅಂತ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇನೆ ಬಂದರು, ಹೇಳಿದ್ರು, ಓಕೆ ಅಂದೆ.
ಹೌದು ಸರ್, ನೆಕ್ಸ್ಟ್ ಡೇ.
ಸೊ ಅದಕ್ಕೆ ಸರ್, ಸಿ ಈಗ ಅದೇ ಅಂದೆ, ಇವ್ರಿಗೆ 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 ಯಾರಿಗೋ ಅಂದೆ, ಕೆಂಪೇಗೌಡ ಬರುವಾಗ ನಾನು ಹೊಸ ಬಂದಿರಲ್ಲ ಸರ್. ಸೊ ಯಾರೋ ಒಬ್ರು ಕೊಡಬೇಕು ಚಾನ್ಸ್.
ಹಳಬರು ನೀವು.
ಸರಿ, ಅದನ್ನು ಬಿಡು. ಸೊ ಹಂಗೆ ಸೊ
ಕೆಂಪೇಗೌಡ ಬರಕ್ ಮುಂಚೆ ನಾನ್ ಸಣ್ಣ ಹುಡುಗನ ಮೇಲೆ ಆಕ್ಟಿಂಗ್ ಇವ್ರ ಪಿಕ್ಚರ್ಗೆ ಹೋಗಿದ್ದೀನಿ ಸರ್, ನಗರದಲ್ಲಿ ನಾಯಕ.
ಡಬ್ಬಿಂಗ್ ಆರ್ಟಿಸ್ಟ್ ಬಹಳ ಹಳಬರು.
ಓ, ಅದು ನೈನ್ಟೀನ್ ನೈಂಟಿ.
ಹ್ಞೂ, ನಾನು ಅವಾಗ ಒಬ್ಬ ಸಿನಿಮಾಗೆ ಹೋಗಿದ್ದೀನಿ. ವಯಸ್ಸಾಗೈತೆ ಅಂತ ಒಪ್ಕೊಳಕ್ ರೆಡಿ ಇಲ್ಲ.
ಸೊ
ಅಲ್ಲ, ಈ ಪಬ್ಲಿಸಿಟಿಗೆ ಬರೋದನ್ನು ನಿಮ್ಮಂಥ ಕಲಾವಿದರು ಬಹಳ ಇಂಪಾರ್ಟೆಂಟ್.
ಹೌದು
ಹೌದೌದು ಹೌದು.
ಅದೇನಾದ್ರು ಮೊದಲೇ ಸೈನ್ ಗೀನ್ ಮಾಡಿರ್ತೀರ ಅಗ್ರಿಮೆಂಟ್?
ಇಲ್ಲ ಸರ್, ಅಗ್ರಿಮೆಂಟ್ಸ್ ಎಲ್ಲ ಜಾಸ್ತಿ ಇರಲ್ಲ ಸರ್, ಬಟ್ ಡೆಫಿನೆಟ್ ಆಗಿ ಬರಲೇಬೇಕು ಸರ್ ಅದು.
ಪ್ರೀತಿಯ ಪ್ರೀತಿಯ ಸಹಿಯಾಗಿ.
ಹ್ಮ್ ಬರಲೇಬೇಕು because
ಸಾಮಾನ್ಯವಾಗಿ ಸಾಮಾನ್ಯವಾಗಿ ನೀವು ಪ್ರೆಸ್ ಮೀಟ್ಗಳಿಗೆ ಅಥವಾ ಕೆಲವೊಂದು ಬರೋದು ಕಮ್ಮಿ.
ಬರೋದೇ ಕಡಿಮೆ ರೀ.
ನಾವು ನೋಡಿದಾಗ ಇರ್ತೀರಾ, ಸಿನಿಮಾದಲ್ಲಿ ಇರ್ತೀರಾ, ಆದ್ರೆ ಪ್ರೆಸ್ ಮೀಟಲ್ಲಿ ನಾವು ನೋಡಿರೋದು ಕಮ್ಮಿ.
ಇಲ್ಲ ಬ ಓಕೆ
ಅಂದ್ರೆ ನೀವು ಬರ್ತೀರಾ ಅಂತಂದ್ರೆ ಒಂದು ಅವ್ರು ಹೇಳ್ದಂಗೆ ಸಿನಿಮಾ ಕಂಟೆಂಟು ಮತ್ತೆ ಅದ್ರ ಏನೊಂದು ಸ್ಟ್ರಾಂಗ್ ಇದ್ರೆ ನಮ್ಗೆ ಗೆಸ್ ಮಾಡ್ಕೋಬೋದು ನೆಕ್ಸ್ಟ್ ಬರ್ಬೇಕು.
yes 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 sir, ಹಂಗೇನಿಲ್ಲ ಸರ್. ಹಂಗಾದ್ರೆ ಆ ಪಿಕ್ಚರ್ಸ್ ಎಲ್ಲ ಇಲ್ಲ ಅಂತ ಇಲ್ಲ, ಎಲ್ಲದರಲ್ಲೂ ಕಂಟೆಂಟು ಎಲ್ಲ ಒಳ್ಳೆ ಪಿಕ್ಚರ್ಗಳೇ. ಸ್ವಲ್ಪ ಇದು ಅದು ನಾನು ಸ್ವಲ್ಪ ಈಗ ಆಫ್ ಲೇಟ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಮಗನ್ ಪಿಕ್ಚರು. ಸೊ ಅದಕ್ಕೆ ಓಡಾಡ್ತಾ ಇದ್ದೀನಿ ಹೈದರಾಬಾದು ಇಲ್ಲಿ ಅಲ್ಲಿ ಅಂತ. ಅದರಿಂದಾನೇ, ಇಲ್ಲಾಂದ್ರೆ ಮ್ಯಾಕ್ಸಿಮಮ್ ನಾನು ಬರ್ತೀನಿ.
ಸರ್ ನಮಸ್ಕಾರ. ತುಂಬ ದಿನ ಆದಮೇಲೆ ನಮ್ಮ ಪ್ರೆಸ್ ಅವ್ರನ್ನೆಲ್ಲ ಮೀಟ್ ಮಾಡ್ತಾಯಿದ್ದೀನಿ. ಒಂದು ಸೂರ್ಯ ಸಿನಿಮಾ ಡೈರೆಕ್ಟರು ಸಾಗರ್ ಅವರು, ನಾಯಕ ನಟ, ನಾಯಕ ನಟಿ ಎಲ್ಲ, ಅದಕ್ಕಿಂತ Ravi Shankar ಅವ್ರ ಬಗ್ಗೆ ಈ ಸಿನಿಮಾದ ಹೇಳಬೇಕು. ನಾನು ಯಾರಪ್ಪ ಸರ್, ನೀವು ವಿಲನ್, ಯಾರು ವಿಲನ್? Ravi Shankar. ನಿಂದೇನು ನಮ್ಮ ಕೆಲಸ ಅಲ್ಲಿ ನಾನು ಡ್ಯಾನ್ಸ್, ಹ್ಞೂ ಆಯ್ತಪ್ಪ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ಅವ್ರು ನೋಡ್ಕೊಳ್ಳಿ. ನಾವು ಜಾಡ್ಸು ಅಂತ ಅಂದರೆ ನಾವು ಹೋಗ್ಬೇಕಷ್ಟೇ ಆವಾಜಿಗೆ, ನಾವು ಆಮೇಲೆ ಸೈಡಲ್ಲಿ ಹೋಗಿರ್ತೀವಿ. ಅಂದರೆ Ravi Shankar ಅಂದರೆ ಪರ್ಸ್ನಲಾಗಿ ನನಗೆ ಭಾರಿ ಖುಷಿ ಸರ್ ಅವರು. ಯಾಕಂದರೆ ಅವ್ರದ್ದು ಒಂದು ತೆಲುಗು ಸ್ಟೇಜ್ ಮೇಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ನಮ್ಮ Kannada Cinema ಬಗ್ಗೆ ತುಂಬಾ ಮಾತಾಡಿದ್ದಾರೆ. ಅವಾಗ ನನಗೆ ಭಾರಿ ಸಂತೋಷ ಆಯಿತು. ನಮ್ಮ ಕರ್ನಾಟಕದ ಮೇಲಾಗಲಿ, ಕನ್ನಡ ಭಾಷೆ ಮೇಲಾಗಲಿ, ನನ್ನ ಇನ್ನೊಂದು ತಾಯಿ ಅವರೇ ಅಂತಲೇ ಹೇಳಿದ್ರು. ನಮ್ಗೆ ತುಂಬ ಕನ್ನಡ ಕನ್ನಡ ತಾಯಿ ಭುವನೇಶ್ವರಿ ಅಂತ ಹೇಳೋದು.
ಅಣ್ಣನೂ ಹಾಗೆ ಹೇಳ್ತಾರೆ.
ಹೌದು ಸರ್, ಅಣ್ಣನೂ ಹೇಳ್ತಾರೆ.
ಓ ಎಸ್.
ಬಟ್ ಇವರು ಹಾಗೆ ಹೇಳ್ದವಾಗ ನಮ್ಗೆ ಖುಷಿ. ಆಮೇಲೆ ಪರ್ಸ್ನಲಾಗಿ ನಮಗೆ ಎಲ್ಲೇ ಸಿಕ್ಕರು ಭಾರಿ ಆತ್ಮೀಯವಾಗಿರ್ತೀವಿ ಸರ್. ಇವಾಗ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಚೆನ್ನಾಗಿ ಮಾಡಿದ್ದಾರೆ, ನೀವು ನೋಡಿದ್ರಿ ಎಲ್ಲ. ಒಳ್ಳೇದಾಗಲಿ ಸಾಗರ್ ಅವ್ರಿಗೂ. ತುಂಬ ಮಾತಾಡ್ತಾರೆ, ಹಂಗೆ ಕೆಲಸನೂ ಮಾಡಿದ್ದಾರೆ. ನಮಗೂ ಒಂದು ಸಂತೋಷ ಆಯಿತು ಎಲ್ಲ ಥರನೂ. ಅವಾಗಲೇ ನಾನು ಹೇಳ್ದಂಗೂ ಚೆನ್ನಾಗಿ ಒಂದು ಒಳ್ಳೆ ಕ್ಯಾರೆಕ್ಟ್ರು, ಹೊಸ ಹೀರೋ ಹೀರೋಯಿನ್ನು, ಅವ್ರಿಗೂ ಒಂದು ಒಳ್ಳೇದಾಗಲಿ, ಸಿನಿಮಾ ದೊಡ್ಡ ಹಿಟ್ಟಾಗಲಿ. ಸರ್, ಬೇರೆ ಏನು ಹೇಳ್ಬೇಕು ಸರ್? ಸಿನಿಮಾ ನಂದೊಂದು
ಏನ್ ಬರೀ ಡ್ಯಾನ್ಸ್ ಡ್ಯಾನ್ಸ್ ಮಾಡಿದಿರಾ, ಬೇರೆ ಇನ್ನೇನಾದ್ರು ಇದೆಯಾ?
ಸರ್, ಬೇರೆ ಏನು ಡ್ಯಾನ್ಸು ಒಂದು ಸ್ವಲ್ಪ ಫೈಟು ಮಾಡಿದ್ದೀನಿ, ಅದನ್ನು ಒಂದು ಸಣ್ಣದಾಗಿ ಚೆನ್ನಾಗಿರುತ್ತೆ ಕಾಂಬಿನೇಷನಲ್ಲಿ ಮಾಡಿದ್ದೀವಿ.
ನಮ್ದು ಒಂದೆರಡು ಸೀನ್ ಚೆನ್ನಾಗಿರುತ್ತೆ ಸರ್, ಕಾಂಬಿನೇಷನ್.
ಅದು ಹೇಳಲಿಲ್ಲ.
ಎಲ್ಲ ಅವ್ರು ಹೇಳಿ ದೊಡ್ಡ ಸೀನಿಯರ್ ಆರ್ಟಿಸ್ಟ್ ಅವ್ರು ಹೇಳುವಾಗ ನಾವು ಜಾಸ್ತಿ ಮಾತಾಡಬಾರ್ದಲ್ಲ ಸರ್. ಅದಕ್ಕೆ ಒಳ್ಳೇದಾಗಲಿ ಸರ್. ನಿರ್ಮಾಪಕರೆಲ್ಲ ಅವತ್ತು ಪೂರ್ತಿ ನಮ್ಮ ಜೊತೆ ಇದ್ರು ಶೂಟಿಂಗ್ ಟೈಮೆಲ್ಲ, ಇವತ್ತಿಲ್ಲ. ಅದಕ್ಕೆ ಅವರು ಅದನ್ನೇನು ವಿವರಣೆ ಕೊಟ್ಟಿದ್ದಾರೆ. ಒಳ್ಳೇದಾಗಲಿ. ಯಾಕಂದರೆ ಹೊಸಬರು ಬಂದಂಗೆಲ್ಲ ಹೊಸ ಒಬ್ರದ್ದು ಸಿನಿಮಾ ಇಟ್ಟಾದ್ರೆ, ಹಳಬ್ರದ್ದು ಇಟ್ಟಾದರೆ ಏನಲ್ಲ, ಹೊಸಬರು ಸಿನಿಮಾ ಇಟ್ಟಾದ್ರೇ ಸಿನಿಮಾ ಇನ್ನೂ ಜಾಸ್ತಿ ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ.
ಹ್ಮ್
ಫಸ್ಟ್ ಫ್ಯೂ ಡೇಸ್ ಸಿನಿಮಾ ಓಡಿದ್ರೆ ಆಮೇಲೆ ಸ್ವಲ್ಪ ಪುಷ್ ಇರುತ್ತೆ. ಅದಕ್ಕೆ ನೀವೇನಾದ್ರು ವ್ಯವಸ್ಥೆ ವ್ಯವಸ್ಥೆ ಮಾಡಬೇಕು.
ವ್ಯವಸ್ಥೆ ಮಾಡಬೇಕು, ಪಬ್ಲಿಸಿಟಿ ಚೆನ್ನಾಗಿ ಮಾಡಬೇಕು. ರವಿಶಂಕರ್ ಅವರು, ನಾವು ಅವ್ರು ಯಾವಾಗ ಕರೆದ್ರು ನಾವು ಬರ್ತೀವಿ ಪಬ್ಲಿಸಿಟಿಗೆ, ಅದರಲ್ಲಿ ಏನು ಚಿಂತೆ ಇಲ್ಲ. ರವಿಶಂಕರ್ ಬಂದರೆ ನಾನು ಬಂದೇ ಬರ್ತೀನಿ, ಯಾಕಂದರೆ ಅವ್ರು ಮುಂದೆ ಹೋಗ್ತಾ ಅವ್ರ ಹಿಂದೆ ನಾವು ಬರ್ತಾ ಇರ್ತೀವಿ. ಪಬ್ಲಿಸಿಟಿ ಇವತ್ತು ಸಿನಿಮಾಗೆ ಭಾರಿ ಮುಖ್ಯ. ಪಬ್ಲಿಸಿಟಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಥಿಯೇಟ್ರ್ ಬರೋಂಗೆ ಮಾಡ್ಬೇಕು ಜನನ, ಅದು ಭಾರಿ ಮುಖ್ಯ. ಹೀರೋ ಹೀರೋಯಿನು ನೀವು ಅವ್ರನ್ನ ಕುಂಡ್ರಿಸ್ಬೇಕು ನೀವು ಎಲ್ಲ ಮೀಡಿಯಾ ಹತ್ರ ಅವಾಗ ಅವಾಗ ಸೋಷಿಯಲ್ ಮೀಡಿಯಾ ಆಗಲಿ ಎಲ್ಲ ಕಡೆ ಕುಂಡ್ರಿಸಿ ಪಬ್ಲಿಸಿಟಿ ಯಾವ ಮಟ್ಟಕ್ಕೆ ಮಾಡ್ತೀರೋ ಆ ಮಟ್ಟ ಜನ ಬರೋಂಗೆ ಮಾಡಬೇಕು.
ಅದೇ.
ಇವಾಗ ತುಂಬ ಕಷ್ಟ, ಯಾಕಂದರೆ ಫೋನಲ್ಲೇ ಫಸ್ಟ್ ಹಿಂಗಂತ ಇದ್ವಿ, ಇವಾಗ ಹಿಂಗಂತ ಇದ್ವಿ, ಇವಾಗ ಹಿಂಗಂತ ಅಷ್ಟು ಸ್ಪೀಡಾಗಿ ಕಣ್ಣಿಗಿನ್ನ ಸ್ಪೀಡಾಗಿ ಹೋಗ್ತಾ ಇದೆ. ಆ ಥರ ಆಗ್ಬಿಟ್ಟಿದೆ ಮೀಡಿಯಾ. ದಯವಿಟ್ಟು ಸ್ವಲ್ಪ ಚೆನ್ನಾಗಿ ಪಬ್ಲಿಸಿಟಿ ಮಾಡಿ ಸಿನಿಮಾ. ಈ ಸಿನಿಮಾ ಗೆದ್ರೇ ನೀವು, ಯಾಕಂದರೆ ಗೆಲ್ಲೇಬೇಕು ಅಂತ ನಮಗೊಂದು ಸ್ವಾಮಿ ಇದು ಇದೆ ಅದರಲ್ಲಿ. ಯಾಕಂದರೆ ನೀವು ಈ ಸಿನಿಮಾ ಹಿಟ್ಟಾಯಿತು ಅಂದರೆ ಬಿಡಿ, ಕೈ ಮುಗಿಬೇಡಿ, ಸುಮ್ಮನೆ ಓವರ್ ಕೈ ಮುಗಿದ್ರೆ ನೀವು ನೀವು ಸಿನಿಮಾ ಗೆದ್ರೆ ತಿರ್ಗಾ ಮತ್ತೆ ನೀವು ಕ್ಯಾರೆಕ್ಟರ್ ರವಿಶಂಕರ್ಗಾಗಲಿ ನಮ್ಮಂಥ ಕಲಾವಿದರಿಗೆ ಮತ್ತೆ ಕರಿತೀರಾ ಅಂತ. ಅದಕ್ಕೆ ಸಿನಿಮಾ ಹಿಟ್ಟಾಗಬೇಕು ಅನ್ನೋದು ನಮ್ಮ ಆಸೆ ಸರ್. ಒಳ್ಳೇದಾಗಲಿ ನನ್ನ ನಾಯಕ ನಾಯಕ ನಟಿ ಮಾಸ್ಟ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ. ಫಸ್ಟು ನನಗೆ ಒಳ್ಳೇದಾಗಲಿ, ಆಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ.
Bank balance bank
Thank you,
ಒಳ್ಳೇದಾಗಿದೆಯಲ್ಲಪ್ಪ.
balance ಚೆನ್ನಾಗಿರಲಿ.
thank you.
Thank you sir.
Sir, ನೀವು ಇದರಲ್ಲಿ
ಸಾಹಸ ನಿರ್ದೇಶಕರು ನರಸಿಂಹ ಸರ್ ಮಾತಾಡಿ.
Thank ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹಾಗೂ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಹಾಗೆ ಅಡ್ವಾನ್ಸ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೇ ಜನವರಿ ಫಿಫ್ಟೀನ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ Surya the power of love cinema releasing ready ಇದೆ, ರಿಲೀಸಿಗೆ ಆಗ್ತಿದೆ. ಸೊ ದಯಮಾಡಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಆ, ಮನವಿ, ತುಂಬ ಪಬ್ಲಿಸಿಟಿಯಾಗಿ ತೋರಿಸಿ ಪಬ್ಲಿಕ್ಕಿಗೆ ರೀಚ್ ಆಗುವಂಥ ಒಂದು ರೀತಿಯಲ್ಲಿ ನೀವು ತೋರಿಸ್ಕೊಟ್ರೆ ಸಿನಿಮಾ ಒಂದು ಒಳ್ಳೆ ಹಂತನ ತಲುಪಿದ್ರೆ ತುಂಬ ಖುಷಿ. ಇದರೊಳಗಡೆ ಆ, ನಮ್ಮ ಡೈರೆಕ್ಟರ್ ಸಾಗರ್ ಸರು ಆಲೆಲ್ಲ ಒಂದು ಎರಡನೇ ಮೀಟ್ ಫಸ್ಟ್ ಮೀಟ್ ನಾವು ಬಂದಿದ್ವಿ. ಸೊ ರವಿ ಸರ್ ಇರಲಿಲ್ಲ. ಹಾಗೆ ಸಾಗರ್ ಸರ್ಗೆ ಆಲ್ the best sir, ಚೆನ್ನಾಗಿ ಮಾಡಿದ್ದೀರಿ. ಸೊ ಈಗ ರಿಲೀಸ್ ಆಗಿರುವಂಥ ಒಂದು ಸಾಂಗು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ರವಿಶಂಕರ್ ಸರು ನಮ್ಮ ಕ್ಲೈಮ್ಯಾಕ್ಸ್ ಫೈಟಲ್ಲಿ ತುಂಬ ಕೋಪ್ರೇಟಾಗಿ ನಮ್ಮ ಫೈಟಲ್ಲಿ ಚೆನ್ನಾಗಿ ಒಂದು ಆ್ಯಕ್ಷನ್ನ ನಿಭಾಯಿಸಿದ್ದಾರೆ. ಹಾಗೆ ಅವರು ಡೈರೆಕ್ಷನ್ ಕೂಡ ನಾವೊಂದು ಚಿಕ್ಕದು ಹೊಸ ಅವರ ಮಗರು ಸಿನಿಮಾದಲ್ಲಿ, ಸುಬ್ರಹ್ಮಣ್ಯ ಸಿನಿಮಾದಲ್ಲಿ ನಾವು ಕೂಡ ಒಂದು ಚಿಕ್ಕದ ಆ್ಯಕ್ಷನ್ನ ಕೂಡ ಮಾಡಿದ್ದೀನಿ, ಅದು ಕೂಡ ಚೆನ್ನಾಗಿ ಬಂದಿದೆ. All the best Ravishankar sir.
Thank you.
ಹಾಗೆ ನಮ್ಮ ಡೈರೆಕ್ಟ್ರಿಗೆ ಒಂದು ಆಲ್ the best. ಹಾಗೆ ಚಂದ್ರ ಸರ್, ನೀವಿರೋ ಕಡೆ ತುಂಬ ನಗುತ್ತಾ ಇರುತ್ತೆ, ಸೊ ಹೇಳಂಗಿಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ. Thank you so much sir. ಹಾಗೆ ನಮ್ಮ ಚಿತ್ರದ ನಾಯಕರಾದಂಥ ಪ್ರಶಾಂತ್ ರವರು, ನಾವು ಯಾವುದೇ ಒಂದು ಶಾರ್ಟ್ನ ಕಂಪೋಸ್ ಮಾಡಿದ್ರು ಕೂಡ ತುಂಬ ರಿಸ್ಕಿ ಇರೋಂಥ ಒಂದು ಶಾರ್ಟ್ಸ್ನ ಕಂಪೋಸ್ ಮಾಡಿದ್ರು ಕೂಡ ಆಗಲ್ಲ ಅಂತ ಹೇಳ್ದಲೆ, ಸೊ ಎಲ್ಲ ಆ್ಯಕ್ಷನ್ ಸೀಕ್ವೆನ್ಸ್ನು ಕೂಡ ತುಂಬ ನೀಟಾಗಿ ವರ್ಕನ್ನು ಮಾಡಿದ್ದಾರೆ. ಸೊ ಅವ್ರಿಗೆ future all the best Prashanth ಅವರು ನಿಮಗೆ. ಸೊ ದೇವ್ರು ಒಳ್ಳೇದು ಮಾಡಲಿ. ಹರ್ಷಿತಾ ಮೇಡಮ್, ನೀವು ಕೂಡ ರೈನ್ ಎಫೆಕ್ಟಲ್ಲಿ ತುಂಬ ಒಂದು ಸ್ವಲ್ಪ ಹರ್ಟ್ ಆಯಿತು ಅಂದ್ಕೊಂಡೆ ನಿಮಗೆ. ಸೊ ಒಂದು ಸೀನ್ ಇತ್ತು, ಒಂದು ಹ್ಯಾಂಡ್ ಶೇಕಿಂಗ್ ಕೊಡುವಂಥ ಒಂದು ಸೀನು. ಆ ಸೀನಲ್ಲಿ ಸೊ ಟೈಮಿಂಗು ಸ್ವಲ್ಪ ಕಡಿಮೆ ಇರೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಹರ್ಟ್ ಅನ್ನೋ ಒಂದು ಸಿಚುಯೇಷನ್ ಆಗಿದೆ. So sorry, all the best madam, ನಿಮಗೂ ಒಳ್ಳೇದಾಗಲಿ. ಹಾಗೆ ಪ್ರಶಾಂತ್ ಸರ್ ಕೂಡ ಇದರಲ್ಲಿ ಅವರು ಒಂದು ಅವರು ಒಂದು ಕೂಡ ಆ್ಯಕ್ಷನಲ್ಲಿ ಅವ್ರ ಜೊತೆಲೂ ಕೂಡ ಕೆಲಸನ ಮಾಡಿದ್ದೀವಿ. ಸೊ ಪ್ರಶಾಂತ್ ಸರ್, ನಿಮಗೂ ಒಳ್ಳೇದಾಗಲಿ, thank you so much. ಹಾಗೆ ನಮ್ಮ ಡ್ಯಾನ್ಸ್ ಮಾಸ್ಟ್ರು ಕೂಡ ಎಲ್ಲ ನೀವು ನೋಡಿದಾಗೆ ಡ್ಯಾನ್ಸ್ ಕೂಡ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಡೆಬ್ಯೂ ಆಗಿ ಸಾಗರ್ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ. Sir, all the very best ನಿಮಗೆ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೂ thank you so much. And producer Basavaraj sir, Ravi Benne sir, ಹೊಸದಾಗಿ ಹೊಸ ಆ, ಚಿತ್ರಕ್ಕೆ ಬಂಡವಾಳ ಹಾಕಿದ್ದೀರಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರನ ನೋಡಿ. ಆ, ಯಾರು ಕೂಡ ದಯವಿಟ್ಟು ಪೈರಸಿ ಮಾಡಬೇಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಪೈರಸಿ ಮಾಡೋದು ತುಂಬಾನೇ ಸುಲಭ, ಒಂದು ಮೊಬೈಲ್ ಕ್ಯಾಮರಾ ಇಟ್ಕೊಂಡು ಮಾಡ್ಬೋದು. ಬಟ್ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತೇಳಿ ಆ ಯಾರೆಲ್ಲ ಪೈರಸಿ ಮಾಡ್ತಾರೆ ನೋಡಿ, ಅವರನ್ನ ಡೇ ಒನ್ ಇಂದ, ಅಂದ್ರೆ ಪ್ರೀ ಪ್ರೊಡಕ್ಷನ್ ಮಾಡುವಂತ ಟೈಮ್ ಇದೆಯಲ್ವಾ, ಅಲ್ಲಿಂದ ಸಿನಿಮಾ ರಿಲೀಸ್ ಆಗುವ ಡೇ ತನಕ ಒಂದು ಸಿನಿಮಾ ಟೀಮ್ ಜೊತೆ ಇದ್ರೆ ಅವರಿಗೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಇದೆ ಅಂತೇಳಿ. ಆ ನಿರ್ಮಾಪಕರು ಪಡುವಂತ ಕಷ್ಟ ಆಗಿರ್ಬೋದು. ಯಾರು ಕೂಡ ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಸಿನಿಮಾ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಏನೋ ಒಂದು ಸಿನಿಮಾದ ಮೇಲೆ ಇಂಟ್ರೆಸ್ಟ್, ಒಂದು ಕ್ರೇಜ್ ಮೇಲೆ ಒಂದು Kannada Cinema ಮಾಡುವ ಅಂತೇಳಿ ಮುಂದೆ ಬರ್ತಾರೆ. ಅಂತ ನಿರ್ಮಾಪಕರು ಆ, ಉಳ್ಕೊಳ್ಳೋದು ಯಾವಾಗ ಅಂದ್ರೆ ಆ, ಚಿತ್ರಗಳು ಗೆದ್ದಾಗ ಮಾತ್ರ. ಸೊ ಅದೇ ಥರ ಆ, Ravishankar ಸರ್ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯ್ತು. ಆ್ಯಂಡ್ ಇವಾಗ ಒಂದು ತೆಲುಗು ಸಿನಿಮಾದಲ್ಲಿ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ. ಅವರಿಗೆ ಗೊತ್ತಿಲ್ಲ, ನನ್ನ ಗೆಟಪ್ ಇಂದ ಗೊತ್ತಾಗಿರ್ಲಿಕ್ಕಿಲ್ಲ. ನಾಗಬಂಧಮ್ಮ ಸಿನಿಮಾದಲ್ಲಿ ನಮ್ಮ ಗುರುಗಳು, ಆ, ನನ್ನ ಪಾತ್ರದಲ್ಲಿ ಇರುವಂತ ನಮಗೆ ಗುರುಗಳ ಆ ಚಿತ್ರದಲ್ಲಿ. ಆ, ಈ ಈ ಸೂರ್ಯ ಚಿತ್ರದಲ್ಲಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಕಾಂಬಿನೇಷನ್ ಆಗಿ ವರ್ಕ್ ಮಾಡಿದ್ದು. And hero sir, all the very best. Heroine madam, ನಿಮಗೂ all the very best. And ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆ, ಸೂರ್ಯ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you sir. Harshita ಅವರು ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲ ಬಂದಿರೋದಕ್ಕೆ. ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಆ್ಯಂಡ್ ನಮ್ಮ ಮೂವಿ ಮೂರನೇ ಸಾಂಗ್ ರಿಲೀಸ್ ಆಗಿದೆ. One of my most favourite song ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಮೂವಿಲಿ Ravishankar ಸರ್ ಆಗಿರ್ಬೋದು, ಶ್ರುತಿ ಮ್ಯಾಮ್ ಆಗಿರ್ಬೋದು, Pramod Shetty ಸರ್ ಆಗಿರ್ಬೋದು, ಆಮೇಲೆ ಚಂದ್ರು ಸರ್, ಪ್ರಸನ್ನ ಸರ್, ಪ್ರಶಾಂತ್, ಎಲ್ಲರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಭಯ ಇತ್ತು ಇನಿಷಿಯಲಿ Ravishankar ಸರ್ ಜೊತೆ ಆ್ಯಕ್ಟ್ ಮಾಡೋದಕ್ಕೆ, but he was very sweet. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು, ಒಳ್ಳೊಳ್ಳೆ ಇನ್ಪುಟ್ಸ್ ಕೊಟ್ಟರು ನಮಗೆ ಫಸ್ಟ್ ಡೇನೆ. ಸೊ ಅದಕ್ಕೆ ತುಂಬ ಈಸಿ ಆಯಿತು ವರ್ಕ್ ಮಾಡೋದಕ್ಕೆ. ಆ್ಯಂಡ್ ಈಗಾಗಲೇ ಟ್ರೇಲರ್ಗೆ ಎಲ್ಲ ಕಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಚೆನ್ನಾಗಿ ಹೋಗ್ತಾ ಇದೆ, ಆರ್ಗ್ಯಾನಿಕ್ ಆಗಿ ಪಾಸಿಟಿವ್ ರಿವ್ಯೂಸ್ ಬಂದಿದೆ. ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಈ ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ವರ್ಷ ಸಂಕ್ರಾಂತಿಗೆ ನಮ್ಮ Movie Release ಆಗ್ತಾ ಇರೋದು ತುಂಬಾ ಸ್ಪೆಷಲ್ ಡೇ ನನಗೆ. ತುಂಬ ವೆಯ್ಟ್ ಮಾಡಿದ್ದೆ ಆ್ಯಂಡ್ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನಾವು ಕೆಲಸ ಚೆನ್ನಾಗಿ ಮಾಡಿದ್ದೀವಿ, ಅದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಆ್ಯಂಡ್ ಕಂಪ್ಲೀಟ್ ಮೂವಿ ನೋಡಿದ್ರೆ ಅದಕ್ಕೊಂದು ಜಸ್ಟಿಸ್ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಆ, ದಯವಿಟ್ಟು ಎಲ್ಲರೂ Kannada Cinema ಥಿಯೇಟರಿಗೆ ಬಂದು ನೋಡಿ, ನಮ್ಮಂಥ ಹೊಸಬ್ರನ್ನ ಬೆಳೆಸಿ ಆ್ಯಂಡ್ ಒಳ್ಳೆ ಸಿನಿಮಾನು ಬೆಳೆಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಇದರಲ್ಲಿ ನಂದು present generation Gen Z love story, ತುಂಬ ವೇರಿಯೇಷನ್ಸ್ ಇದೆ ನನ್ನ ಕ್ಯಾರೆಕ್ಟರ್ಗೆ, ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ ಒಂದು ಹುಡುಗಿಗೆ. ಈ ಥರ ತುಂಬ ವೇರಿಯೇಷನ್ಸ್ ಇರೋ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ. ಆ್ಯಂಡ್ ಅದಕ್ಕೆ ಸಾಗರ್ ಸರ್ ಆಗಿರ್ಬೋದು, ಅದಕ್ಕೆ ಆ, ಬಸವರಾಜ್ ಸರ್ ಮತ್ತು ರವಿ ಸರ್ ಎಲ್ಲರಿಗೂ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಆ್ಯಂಡ್ ನೀವು ಎಲ್ಲ ಡೇ ಒನ್ನಿಂದ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ ನಮಗೆ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
Thank you, all the best.
Thank you.
ನಿಮ್ಮ Facebook, Insta followers ಎಲ್ಲ ಇರ್ತಾರಲ್ವ,
Prashanth.
ಹ್ಞೂ
ತುಂಬಾ ಜನ ಇದಾರಲ್ಲ.
ತುಂಬ ಜನ ಇಲ್ಲ ಸರ್, ಒಂದು ಟೆನ್ ಕೆ ಇದ್ದಾರೆ ಅಷ್ಟೇ, ಜಾಸ್ತಿ ಜನ ಇಲ್ಲ.
ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಇಲ್ಲಿ ಬಂದು ಸಿನಿಮಾ ನೋಡೋಕೆ ಹೇಳಿ ಅವ್ರಿಗೆಲ್ಲ.
ಹಾಂ ಸರ್, ಖಂಡಿತ ಪ್ರಮೋಷನ್ಸ್ ಮಾಡ್ತಾ ಇದ್ದೀನಿ, ಪೋಸ್ಟ್ ಮಾಡ್ತಾ ಇದ್ದೀನಿ, ಗೊತ್ತಿರೋರಿಗೆಲ್ಲ ಹೇಳ್ತಾ ಇದ್ದೀನಿ.
ಹೇಳಿ ಹೇಳಿ ಮಾಡಿ.
So I'm I am just hoping for the best.
few days ಬೇಕೇ ಬೇಕು ಆಡಿಯನ್ಸ್.
ಹ್ಞೂ ಹೌದು.
Thank you. Prashanth ಅವರು ಮಾತಾಡಿ.
ನಮಸ್ಕಾರ ಎಲ್ಲ ಪ್ರೆಸ್ಸು ಮೀಡಿಯಾವ್ರಿಗೆ. Thank you so much, ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ಇವತ್ತು song release, last week trailer release ಆಯಿತು, ನೆಕ್ಸ್ಟ್ ವೀಕು ಫಿಫ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲು ನಾನು ನಮ್ಮ ಡೈರೆಕ್ಟರ್ ಸರು ಮತ್ತು ಪ್ರೊಡ್ಯೂಸರ್ ಸರ್ಗೆ ತುಂಬ ತುಂಬ thank you so much, ನನ್ನನ್ನು ನಂಬಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಸ್ಪೆಷಲ್ thanks ನಮ್ಮ ಸೂರ್ಯ ಟೀಮು, ಮ D O P Manu sir ಆಗಿರ್ಬೋದು, ಕೊರಿಯೋಗ್ರಾಫರ್ ಮಾಸ್ಟರ್ ಆಗಿರ್ಬೋದು, ನರಸಿಂಹ ಮಾಸ್ಟರ್ ಆಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ thanks ಅಂದರೆ Ravishankar ಸರು, ಶ್ರುತಿ ಮೇಡಮು, ಕಡಿಪುಡಿ ಚಂದ್ರ ಸರು ಮತ್ತು ಪ್ರಸನ್ನ ಸರು, Pramod Shetty ಸರು, ಇವ್ರ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಗ್ತಾಯಿದೆ. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಸೊ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಬಂದುಬಿಟ್ಟು ತನ್ನ ಪ್ರೀತಿಗೋಸ್ಕರ ಫೈಟ್ ಮಾಡುವಂಥ ಹುಡುಗ, ಪಕ್ಕ ಲೋಕಲ್ ಹುಡುಗ. ಅದ್ರ ಜೊತೆಗೆ ಆ ತನ್ನ ಡ್ರೀಮನ್ನು ಯಾವ ಥರ ಅಚೀವ್ ಮಾಡಬೇಕು, ಅದು ಈ ಸಿನಿಮಾದಲ್ಲಿದೆ. ಸೊ ಎಲ್ಲರೂ ಸಿನಿಮಾ ನೋಡಿ.